ಒಂಟಿ ಜಂಟಿ ಕಾನ್ಸೆಪ್ಟ್ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾಯಿತು. ಹೌದು, ಹತ್ತೊಂಬತ್ತು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ. ಆದರೆ ಬಿಗ್ ಬಾಸ್ ಮೊದಲ ದಿನವೇ ದೊಡ್ಡ ಮನೆ ಆಟಕ್ಕಿಳಿದ ಸ್ಪರ್ಧಿಗಳಿಗೆ ಬಿಗ್ ಶಾಕ್ ಕೊಟ್ರು. ಅದೇನಪ್ಪಾ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಮುದ್ದು ಮುದ್ದು ಮಾತಿನಿಂದಾಗಿ ಗಮನ ಸೆಳೆದಿದ್ದಂತಹ social media star Rakshita Shetty Bigg Boss ಮನೆಯಿಂದ ಹೊರಬಂದಿದ್ದಾರೆ. ಹೌದು, ಶೋ ಸ್ಟಾರ್ಟಿಂಗ್ನಲ್ಲಿ ಸುದೀಪ್ ಅವರು ಮೊದಲ ದಿನವೇ ಒಬ್ರು ಮನೆಯಿಂದ ಹೊರಬರಲಿದ್ದಾರೆ ಅಂತ ಹೇಳಿದ್ರು. ಅಂತೆಯೇ ರಕ್ಷಿತಾ ಶೆಟ್ಟಿ ಬಿಗ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಹಾಗಿದ್ರೆ ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಮನೆಗೆ ಎಂಟ್ರಿ ಕೊಟ್ಟಿದ್ದ ಒಟ್ಟು ಆರು ಸ್ಪರ್ಧಿಗಳು ಒಂಟಿಗಳಾಗಿ, ಐದು ಸ್ಪರ್ಧಿಗಳು ಜಂಟಿಗಳಾಗಿ ಹಾಗೂ ಮೂವರು ಅತಂತ್ರರಾಗಿ ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡ್ತಾರೆ. ರಕ್ಷಿತಾ ಶೆಟ್ಟಿ, ಮಾಳು ನಿಪನಾಳ, ಸ್ಪಂದನ ಅವರು ಒಂಟಿನೂ ಅಲ್ಲದೆ ಜಂಟಿನೂ ಅಲ್ಲದೆ ಅತಂತ್ರ ಸ್ಥಿತಿಯಲ್ಲಿ ಬರ್ತಾರೆ. ಇನ್ನು ಮನೆಯಲ್ಲಿ ಅತಂತ್ರರಾಗಿದ್ದಂತಹ ಮೂವರಲ್ಲಿ ಇಬ್ಬರನ್ನ ಉಳಿಸ್ಕೊಂಡು ಒಬ್ಬರನ್ನ ಹೊರಗೆ ಕಳಿಸ್ಬೇಕು ಅಂತ ಬಿಗ್ ಬಾಸ್ ಸೂಚನೆಯನ್ನ ನೀಡ್ತಾರೆ. ಹೊರಗೆ ಕಳಿಸುವ ನಿರ್ಧಾರವನ್ನ ಆರು ಒಂಟಿಗಳಿಗೆ ನೀಡಲಾಯಿತು. ಇನ್ನು ರಕ್ಷಿತಾ ಶೆಟ್ಟಿ, ಮಾಳು ನಿಪನಾಳ ಮತ್ತು ಸ್ಪಂದನ ಒಂಟಿಗಳ ಮುಂದೆ ನಿಂತು ತಮ್ಮ ಸಾಮರ್ಥ್ಯವನ್ನ ಹೇಳ್ಕೊಂಡು ತಮ್ಮನ್ನ ಯಾಕೆ ಬಿಗ್ ಬಾಸ್ನಲ್ಲಿ ಉಳಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಡ್ತಾರೆ. ಹಾಗೇನೆ ತಮಗೆ ಬಿಗ್ ಬಾಸ್ ವೇದಿಕೆ ಯಾಕೆ ಮುಖ್ಯ ಅನ್ನೋದನ್ನ ಕೂಡ ಹೇಳ್ಕೊಳ್ತಾರೆ. ಆರು ಒಂಟಿಗಳು ಚರ್ಚೆಯನ್ನ ಮಾಡಿ ಸ್ಪಂದನ ಮತ್ತು ಮಾಳು ನಿಪನಾಳ ಅವರನ್ನ ಉಳಿಸ್ಕೊಂಡು ರಕ್ಷಿತಾ ಶೆಟ್ಟಿಯವರನ್ನ ಕೈ ಬಿಡ್ತಾರೆ. ಇದನ್ನ ವಾಹಿನಿಯು ಕೂಡ ತನ್ನ ಪೇಜ್ನಲ್ಲಿ ರಕ್ಷಿತಾ ಎಲಿಮಿನೇಟ್ ಅಂತ ಅಧಿಕೃತವಾಗಿ ಪೋಸ್ಟ್ ಅನ್ನ ಮಾಡಿದೆ. ಆದರೆ ರಕ್ಷಿತಾ ಶೆಟ್ಟಿಯವರನ್ನ ಕರೆಸಿ ಅವಮಾನ ಮಾಡಿದ್ದು ತಪ್ಪು, ಹೊರಗಡೆ ಹಾಕಬೇಕು ಅಂತ ಇದ್ರೆ ರಕ್ಷಿತಾ ಶೆಟ್ಟಿಯವರನ್ನ ಯಾಕೆ ಒಳಗಡೆ ಕಳಿಸ್ಬೇಕಿತ್ತು ಅಂತ ಹೇಳಿ ಅನೇಕ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಗೆ ಮತ್ತೆ ಎಂಟ್ರಿಯನ್ನ ಕೊಡಬಹುದು ಅನ್ನೋ ನಿರೀಕ್ಷೆಯಲ್ಲಿ ಒಂದಷ್ಟು ಮಂದಿ ಇದ್ದಾರೆ. ಕಾದ್ ನೋಡ್ಬೇಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮಾತಿನ ಮೂಲಕ, ವಿಡಿಯೋಸ್ ಮೂಲಕ ಜನರ ಮನಸ್ಸನ್ನ ಗೆದ್ದಿದ್ದಂತಹ ಕರಾವಳಿ ಪ್ರತಿಭೆ ರಕ್ಷಿತಾ ಶೆಟ್ಟಿಯವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನ ಕೊಡ್ತಾರಾ ಅಥವಾ ಪರ್ಮನೆಂಟ್ ಆಗಿ ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದಾರಾ ಅಂತ.